ಕೊಟ್ಟಲ್ಲ ಬರ್ತೈತೆ.
ಗೊತ್ತಿಲ್ಲ ಅಂತ ಒಳ್ಳೆಯವ್ರು ಇನ್ನು ಸಿಗಲ್ಲ ಕಣಪ್ಪ ನಮಗೆ. ನಮ್ಮ ಸಂಘದಲ್ಲಿ ನಾವೇ ಬೈದ್ರು ಅವರು ಒಂದು ಮಾತು ಮಾತಾಡ್ತಿರ್ಲಿಲ್ಲ. ಅವರು ನಾವೇನೇ ಅಂದ್ರು ಅನ್ನಿಸ್ಕೊತಿದ್ರು, ನಗಾಡೋದು. ಅವ್ರ ಥರ ಯಾರು ಇಲ್ಲ, ಒಳ್ಳೆ ಗೃಹಿಣಿ ಅವರು. ಮನೇಲಿ ಮಕ್ಕಳು ಇಬ್ರು ಹೆಣ್ಮಕ್ಳು ಸಾಕೊಂಡು, ಮಕ್ಕಳು ಒಬ್ರು ವಾಣಿ ವಿಲಾಸಕ್ಕೆ ಹೋಯ್ತಾರೆ, ಒಬ್ರು ಟೆನ್ಷನ್ಗೆ ಹೋಯ್ತಾಳೆ, ಒಬ್ರು ಡಿಪ್ಲೊಮಾ ಮಾಡ್ತಾ ಇರೋದು. ಅವರಂತ ಒಳ್ಳೆಯವ್ರು ಯಾರು ಇಲ್ಲ, ಒಬ್ರು ಸುದ್ದಿ ಹೋಯ್ತಿರ್ಲಿಲ್ಲ ಅವರು.
ಆದರೆ ತುಂಬ ಒಳ್ಳೆ ಜನ. 4 ಜನ ಸಾವು ನಮ್ಮ ಯರಗನಹಳ್ಳಿಗೆ ದುರಂತದ ವಿಚಾರ, ತುಂಬ ದುಃಖ ಆಗುತ್ತೆ ಸರ್.
ಅದೊಂದು ಪುಟ್ಟ ಸಂಸಾರ. ಆ ಸುಂದರ ಕುಟುಂಬ ಸದಾ ಆನಂದದ ಸಾಗರದಲ್ಲಿ ತೇಲ್ತಾ ಇತ್ತು. ಮನೆಯಲ್ಲಿ ಬಡತನ ಇದ್ರೂ ಪ್ರೀತಿ ಪ್ರೇಮಕ್ಕೆ ಕೊರತೆ ಇಲ್ಲದೆ ಸಿರಿತನ ಹೆಚ್ಚೆ ಇದ್ದಂತೆ ಬದುಕನ್ನ ಸಾಗಿಸ್ತಾ ಇತ್ತು. ಅಂತಹ ಕುಟುಂಬದ ಮೇಲೆ ಅತ್ಯಾರ ಕಣ್ಣು ಬಿತ್ತು. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಇಡೀ ಸಂಸಾರವೇ ಸಾವಿನ ಮಡಿಲು ಸೇರಿತ್ತು. ನಕ್ಕು ನಲಿಯುತ್ತಾ ಆನಂದದ ಅಲೆಯಲ್ಲಿ ತೇಲುತ್ತಿದ್ದ ಈ ಕುಟುಂಬದ ಸದಸ್ಯರು ಇಂದು ಯಾರೂ ಬದುಕಿ ಉಳಿದಿಲ್ಲ. ರಾತ್ರಿ ಮಲಗಿದವರು ಬೆಳಗ್ಗೆ ಹೀಗೆ ಹೆಣವಾಗಿದ್ದಾರೆ. ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕುಟುಂಬ ಕಳೆದ 30 ವರ್ಷದಿಂದ ಮೈಸೂರು ನಗರದ ಹೊರವಲಯದ ಯರಗನಹಳ್ಳಿಯಲ್ಲಿ ವಾಸವಿತ್ತು. ಹೀಗೆ ವಾಸವಿದ್ದ ಕುಮಾರಸ್ವಾಮಿ ಕುಟುಂಬ ಈಗ ಸಾವಿನ ಮಡಿಲು ತಲುಪಿದೆ. ಕುಮಾರಸ್ವಾಮಿ ವೃತ್ತಿಯಲ್ಲಿ ಇಸ್ತ್ರಿ ಅಂಗಡಿ ಇಟ್ಕೊಂಡು ಈ ಪುಟ್ಟ ಮನೆಯಲ್ಲಿ ಹೆಂಡತಿ ಮಂಜುಳಾ ಹಾಗೂ ತನ್ನಿಬ್ಬರು ಮಕ್ಕಳಾದ ಸ್ವಾತಿ ಹಾಗೂ ಅರ್ಚನಾ ಜೊತೆ ಸಂಸಾರ ಮಾಡಿಕೊಂಡಿದ್ರು. ಮೊನ್ನೆಯಷ್ಟೇ ಕಡೂರು ತಾಲೂಕಿನ ಸುಖರಾಯ ಪಟ್ಟಣದ ಸಂಬಂಧಿಕರ ಮದುವೆಗೂ ಹೋಗಿ ಬಂದಿದ್ರು. ಅಲ್ಲಿಂದ ಬಂದವರೇ ಮಲಗಿದವರು ಮಲಗಿದ್ದಲ್ಲಿಯೇ ಹೆಣವಾಗಿದ್ದಾರೆ.
ನಿನ್ನೆ ಇಲ್ಲ, ಮೊನ್ನೆ ನೋಡಿರೋದು, ಭಾನುವಾರ ದಿನ ನೋಡಿರೋದು, ಭಾನುವಾರ ದಿನ ನೋಡಿರೋದು. ಅಯ್ಯೋ, ಅವ್ರ ಥರ ಯಾರು ಇಲ್ಲ, ಒಳ್ಳೆ ಗೃಹಿಣಿ ಅವರು. ಮನೇಲಿ ಮಕ್ಕಳು ಇಬ್ರು ಹೆಣ್ಮಕ್ಳು ಸಾಕೊಂಡು, ಮಕ್ಕಳು ಒಬ್ರು ವಾಣಿ ವಿಲಾಸಕ್ಕೆ ಹೋಯ್ತಾರೆ, ಒಬ್ರು ಟೆನ್ಷನ್ಗೆ ಹೋಯ್ತಾಳೆ, ಒಬ್ರು ಡಿಪ್ಲೊಮಾ ಮಾಡ್ತಾ ಇರೋದು. ಅವರಂತ ಒಳ್ಳೆಯವ್ರು ಯಾರು ಇಲ್ಲ, ಒಬ್ರು ಸುದ್ದಿ ಹೋಯ್ತಿರ್ಲಿಲ್ಲ ಅವರು. ಅವ್ರೊಬ್ರು ಸುದ್ದಿಗೆ ಹೋಯ್ತಿರ್ಲಿಲ್ಲ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋರು, ಒಬ್ರು ಸುದ್ದಿಗೆ ಹೋಯ್ತಿರ್ಲಿಲ್ಲ. ಅಂತ ಒಳ್ಳೆಯವ್ರು ಇನ್ನು ಸಿಗಲ್ಲ ಕಣಪ್ಪ ನಮಗೆ. ನಮ್ಮ ಸಂಘದಲ್ಲಿ ನಾವೇ ಬೈದ್ರು ಅವರು ಒಂದು ಮಾತು ಮಾತಾಡ್ತಿರ್ಲಿಲ್ಲ. ಅವರು ನಾವೇನೇ ಅಂದ್ರು ಅನ್ನಿಸ್ಕೊತಿದ್ರು, ನಗಾಡೋದು, ನಮ್ಮನ್ನೇ ಗೇಲಿ ಮಾಡೋದು. ಅವ್ರಿಗೆ ಓದಕ್ಕೆ ಬರೆಯಕ್ಕೆ ಜಾಸ್ತಿ ಬರಲಿಲ್ಲ ಅಂದ್ರು ಕೂತ್ಕೊಂಡು ಏನಾರು ಒಂದು ಬರೆಯೋದು. ಅಷ್ಟು ಒಳ್ಳೆಯವರು ಕಣಪ್ಪ, ಅಷ್ಟು ಒಳ್ಳೆಯವರು. ನಾವು 30-35 ವರ್ಷದಿಂದ ಅವರೇ ಅಲ್ಲಿ ಸ್ವಂತ ಮನೆಯೇ ಅವ್ರದ್ದು, ಸ್ವಂತ ಮನೆಯೇ, ಸ್ವಂತ ಮನೆಯೇ, ಸ್ವಂತ ಮನೆಯೇ ಅವರು. ಒಂದು 30-35 ವರ್ಷದಿಂದ ಅವರೇ ಅವರು ಬಟ್ಟೆ ಐರನ್ ಮಾಡ್ತಿದ್ರು. ಅವ್ರ ಮನೆ ಕಡೆಯವ್ರು ನೋಡಿದ್ರಂತೆ, ಅವ್ರ ಮನೆಯವ್ರು ನೋಡಿದ್ರಂತೆ, ಮನೆ ಕಡೆಯವರು ಮದುವೆಗೆ ಹೋಗಿದ್ರಂತೆ. ಇವರು ಯಾವ ಸಾಟರ್ಡೆ ಸಂಡೇ ಮದ್ವೆಗೆ ಹೋಗೋರೆ. ಅಲ್ಲಿಂದ ಬಂದವ್ರು ಊರಿಂದ ಫೋನ್ ಮಾಡವ್ರೆ, ಇದು ಯಾಕೋ ಫೋನೇ ತೆಗಿತಾ ಇಲ್ಲ ಅಂತ.
ಸೋಮವಾರದಿಂದ ಫೋನ್ ಸ್ವಿಚ್ ಆಫ್.
ಸೋಮವಾರನ ಸಾಯಂಕಾಲನೇ ಮಾಡ್ಕೊಬಿಟ್ಟವ್ರೆ ಇವರು. ಅವರು ಫೋನ್ ಮಾಡೋರೆಲ್ಲ ಊರಿಂದ, ಇವ್ರು ಫೋನ್ ತೆಗ್ದಿಲ್ವಲ್ಲ, ಹಂಗಾಗಿ ಇಲ್ಲಿ ಅಕ್ಕಪಕ್ಕದ ಮನೆ ಫೋನ್ ಮಾಡೋರೆ, ನೋಡಿ ಅವ್ರು ಏನು ಫೋನ್ ತೆಗಿತಿಲ್ಲ ಅಂತ. ಆಗ ಪಕ್ಕದ ಮನೆಯವ್ರು ಹೋಗಿ ನೋಡಿರೋದು. ಕಿಟಕಿ ತೆಗೆದು ನೋಡಿದಾಗ ಆಗ ಕಿಟಕಿಲಿ ಎರಡು ಮಕ್ಳು ಕಂಡು ಅಂತ ಬಿದ್ದಿರೋದು. ಹ್ಞೂ, ಅವ್ರ ಫ್ಯಾಮಿಲಿ ಅವರೇ ಫೋನ್ ಮಾಡಿರೋದು. ಊರಿಂದ ಊರಿಗೆ ಹೋಗಿದ್ರಲ್ಲ, ಇಲ್ಲಿ ಅವ್ರಿಗೆ ಅಕ್ಕಪಕ್ಕದವರೆಲ್ಲ ಮದುವೆಗೆ ಹೋಗೋರೆ ಅಂತ ಅನ್ಕೊಬಿಟ್ಟವ್ರೆ ಅವರು, ಮದುವೆಗೆ ಹೋಗೋರೆ ಅನ್ಕೊಬಿಟ್ಟವ್ರೆ. ಆಮೇಲೆ ಬಂದು ಊರಿಂದನೇ ಒಬ್ಬರನ್ನ ಕಳಿಸೋರು, ಯಾಕೋ ಫೋನ್ ತೆಗಿತಾ ಇಲ್ಲ ಅಂತ. ಪಕ್ಕ ಮನೆಗೆ ಫೋನ್ ಮಾಡಿದ್ರಲ್ಲ, ಅವರು ಫೋನ್ ತೆಗಿತಾ ಇಲ್ಲ ಅಂತ ಇವ್ರು ಈ ಕಡೆಯಿಂದ ಹೇಳೋರೆ. ಹಂಗಾಗಿ ಕಿಟಕಿ ತೆಗೆದು ಆಗ ನೋಡಿರೋದಕ್ಕೆ ಎರಡು ಹೆಣ್ಮಕ್ಳು ಕಂಡವ್ರೆ. ಗಂಡ ಹೆಂಡ್ತಿರು ರೂಮಲ್ಲಿ ಇದ್ರಂತೆ, ರೂಮಲ್ಲಿ ಮಾಡ್ಕೊಂಡಿದ್ರಂತೆ ಅವರು. ಅವ್ರು ರೂಮಲ್ಲಿ ಬಿದ್ದಿದ್ರಂತೆ. ಎರಡು ಹೆಣ್ಮಕ್ಳುಗಳು ಮನೆ ಬಾಗ್ಲಲ್ಲೇ ಬಿದ್ದಿದ್ರಂತೆ.
ಗ್ಯಾಸ್ ಲೀಕೇಜ್ನಿಂದ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅಂತ ಪ್ರಾಥಮಿಕ ವರದಿಯಿಂದ ವಿಚಾರ ತಿಳಿದು ಬಂದಿದೆ. ಎಫ್ಎಸ್ಎಲ್ನ ವರದಿ ಬಂದ ಬಳಿಕವಷ್ಟೇ ಅದರ ಸತ್ಯಾಸತ್ಯತೆ ತಿಳಿಯಲಿದೆ ಅಂತಾರೆ ಮೈಸೂರು ನಗರ ಪೊಲೀಸ್ ಆಯುಕ್ತರು. ಸುಂದರ ಸಂಸಾರದಲ್ಲಿ ಏನೂ ತೊಂದರೆ ಇರಲಿಲ್ಲ. ಇಬ್ಬರು ಹೆಣ್ಣು ಮಕ್ಕಳ ಪೈಕಿ ಮೊದಲನೆಯವರಿಗೆ ಈ ವರ್ಷ ಮದುವೆ ಮಾಡಬೇಕಿತ್ತು. ತಾವಾಯ್ತು ತಮ್ಮ ಸಂಸಾರವಾಯಿತು ಎಂಬಂತೆ ಬದುಕನ್ನ ನಡೆಸ್ತಾ ಇದ್ರು ಈ ಕುಟುಂಬ. ಆದ್ರೆ ಈ ರೀತಿ ದಾರುಣವಾಗಿ ಸಾವು ಆರೋಗಿಸಿಕೊಳ್ಳಲು ಆಗ್ತಿಲ್ಲ ಅಂತಾರೆ ಕುಟುಂಬಸ್ಥರು.
ನಾವು ಬೆಳಗ್ಗೆ ಬಂದು ಮೊನ್ನೆ ಮದುವೆಗೆ ಹೋಗಿ ಬಂದಿದ್ರಂತೆ. ಫೋನ್ ಮಾಡಿದ್ರೆ ನಾವು ಬೆಳಗ್ಗೆ ಬಂದು ಅಷ್ಟೇ. ಬೆಳಗ್ಗೆ ಬಂದಮೇಲೆ ಕಿಟಕಿ ಎಲ್ಲ ಒಡೆದು ನೀರು ಹಾಕಿದ್ರು. ಆಮೇಲೆ ಪೊಲೀಸಿಗೆ ಹೋದ್ರು ನಮ್ಮ ಮನೆಯವರು ಅಷ್ಟೇ. ಇಲ್ಲ, ನಮಗೆ ಮಾತು ಇಲ್ಲ ಏನು. ಮದುವೆಗೆ ಹೋಗಿದ್ದ ಅವನು, ಮದುವೆಯಿಂದ ಬಂದಂತೆ. ನಾವು ದೂರ ಇರೋ ಪಾಪ. ಬೆಳಗ್ಗೆ ನಮಗೂ ಮನೇಲೆಲ್ಲ ಫೋನ್ ಮಾಡಿ ಎತ್ತುತ್ತಾ ಇಲ್ಲ, ಎತ್ತುತ್ತಾ ಇಲ್ಲ ಫೋನ್ ಒಂದು. ನಾವು ಬಂದು ಅಷ್ಟೇ. ನಾವು ಬಂದಮೇಲೆ ಈ ಥರ ಆಗಿದೆ. ಈಗ ನಾನು ಹೋಗಿಲ್ಲ ಕಣಪ್ಪ, ನಾನು ಒಳಗಡೆ ಹೋಗಿಲ್ಲ.
ಏನು ಅನ್ನೋದು ಗೊತ್ತಿಲ್ಲ ಕಣಪ್ಪ. ನಾನಿರೋದು ಆಲ್ನಳ್ಳಿ. ಇಲ್ಲಿ ಇವಾಗ 10 ವರ್ಷ ಆಯಿತು ಖಾಲಿ ಮಾಡಿ. ನಾವು ಅಲ್ಲಿ ಹೊರ್ಟೋಗಿರೋದು. ನಮ್ಗೆ ಏನಾಯಿತು ಅಂತ ಗೊತ್ತಿಲ್ಲ. ಫೋನ್ ಬಂದಮೇಲೆ ಬಂದು ನೋಡಿದ್ದು, ಎಲ್ಲ ಹಿಂಗಿತ್ತು. ಅವ್ರು ಒಳಗಡೆ ಹೋಗೋಕ್ಕಾಗಿಲ್ಲ, ನಾನು ಹೋಗಿದ್ದೆ, ನೋಡೋಕ್ಕಾಗಲ್ಲ. ಎಲ್ಲ ಗ್ಯಾಸ್ ಸ್ಮೆಲ್ಲು, ಮನೆ ಫುಲ್ ಸ್ಮೆಲ್ ಆಗೋಗೈತೆ. ಹಂಗಾಗಿ ಎಲ್ಲ ಹಂಗಂಗೆ ಮಲಗಿದ್ರು. ಹಾಂ, ಗ್ಯಾಸ್ ಲೀಕೇಜು. ಅಷ್ಟೇ.
ಒಟ್ನಲ್ಲಿ ಮಕ್ಕಳಿಗೆ ಸುಂದರ ಬದುಕನ್ನ ಕಟ್ಕೊಡ್ಬೇಕು ಅಂತ ಈ ಕುಮಾರಸ್ವಾಮಿ ಕುಟುಂಬ ದೂರದ ಚಿಕ್ಕಮಗಳೂರಿಂದ ಮೈಸೂರಿಗೆ ಬಂದು ನೆಲೆಸಿತು. ಈ ಸುಂದರ ಸಂಸಾರದಲ್ಲಿ ವಿಧಿ ಆಟವಾಡಿದ್ದು ಮಾತ್ರ ಘೋರ ದುರಂತ. ತಮ್ಮದಲ್ಲದ ತಪ್ಪಿಗೆ ಹೆಣವಾದ ಈ ನಾಲ್ಕು ಆತ್ಮಗಳಿಗೆ ಶಾಂತಿ ಸಿಗಲಿ ಅನ್ನೋದೇ ನಮ್ಮ TV Mysuru ವಾಹಿನಿಯ ಪ್ರಾರ್ಥನೆ ಕೂಡ. ಬ್ಯೂರೋ ರಿಪೋರ್ಟ್, ನಮ್ಮ TV Mysuru.